ಕಂಪ್ಲಿ ತಾಲೂಕಿನ ಕೊಟ್ಟಾಲ ಗ್ರಾಮದ ವಾಲ್ಮೀಕಿ ನಗರದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ, ಪುರಸಭಾ ಸದಸ್ಯನ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ಕೊಟ್ಟಾಳ ಗ್ರಾಮದ ವಾಲ್ಮೀಕಿ ನಗರದಲ್ಲಿ ನಿವಾಸಿಗಳು ಮೂಲಭೂತ ಸೌಕರ್ಯಗಳ ಅಭಾವದಿಂದ ನರಳಿ ಬದುಕುತ್ತಿದ್ದಾರೆ. ಪುರಸಭೆ ವ್ಯಾಪ್ತಿಯಲ್ಲಿ ಇದ್ರೂ ಕೂಡ ಚರಂಡಿ, ಸಾರ್ವಜನಿಕ ಶೌಚಾಲಯ, ಬೀದಿ ದೀಪ ಹಾಗೂ ಕುಡಿಯುವ ನೀರಿನಂತ ಅವಶ್ಯಕ ಸೌಲಭ್ಯಗಳನ್ನು ಸರಿಯಾಗಿ ಒದಗಿಸಲಾಗುತ್ತಿಲ್ಲ ಎಂಬ ಆರೋಪವನ್ನ ಸ್ಥಳೀಯರು ಮಾಡಿದ್ದಾರೆ. ಪುರಸಭಾ ಸದಸ್ಯರ ನಿರ್ಲಕ್ಷ್ಯದ ವಿರುದ್ಧ ಅಸಮಾಧಾನಗೊಂಡಂತ ಗ್ರಾಮಸ್ಥರು ತಮ್ಮ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸಿ ಶಾಶ್ವತ ಪರಿಹಾರ ಒದಗಿಸುವಂತೆ ಮಾಧ್ಯಮದ ಮೂಲಕ ಒತ್ತಾಯಿಸಿದ್ದಾರೆ.
ಬರಂಗಿಲ್ಲ. ರಾತ್ರಿಗೆ 10 ಗಂಟೆಗೆ 12 ಗಂಟೆಗೆ ಬಿಡ್ತಾರ. ಏನಪ್ಪ ಈ ದಾರಿ ಇಲ್ಲ, ಎಲ್ಲೆಲ್ಲಿ ಲೈಟ್ಗಳು ಇಲ್ಲ. ಹುಡುಗರಿಗೆ ಜ್ವರಗಳು, ಮಲೇರಿಯಾ ಜ್ವರ, ಡೆಂಗಿ ಜ್ವರ ಬರ್ತಾವ. ಸುಮ್ಮನೆ ಆಸ್ಪತ್ರೆಗೆ ಇಟ್ಕೊಂಬೋದು ಚೆನ್ನಾಗಿದಾಗೆ ಬಿಟ್ಟತ್ ನಮ್ಗೆ. ಈ ಹುಡುಗರು, ಇಂಥ ಹುಡುಗರು ಅದೇ ಮುನ್ಸಿಪಾಲ್ಟಿಯವ್ರಿಗೆ ಹೇಳಿದ್ರೆ ಕೂಡ ಅವರು ಇದು ಮಾಡವಲ್ರ. ದಿವಸ ಕಸ ಬೆಳಕ್ ಕೂಡ ಬರವಲ್ರ. ಅದು ಗಟ್ರ ಎತ್ತೇಸಕ ನೀವು ತೋರ್ಸು, ಗಟ್ರ ಕೂಡ ತೋರಿಸ್ತೀವಿ. ಗಟ್ರಗಳು ಕೂಡ ನೋಡಿ ಹೆಂಗದಾವ. ಅದ್ರಾಗ ವಾಸನೆ ಬಂದು ಹುಳ ಬಿದ್ದು. 10 ದಿವಸ ಮ್ಯಾಲೆ ಆಯ್ತು, 10 ದಿವಸ ಮ್ಯಾಲೆ ಆಯ್ತು, 10 ದಿವಸ ಅಲ್ಲ ತಿಂಗಳ ಮ್ಯಾಲೆ ಆಯ್ತು. ಅಪ್ಪುಟ್ಟು ಒಂದು ಲೈಟೇ ಇಲ್ಲ, ಅಪ್ಪುಟ್ಟು ಒಂದು ಲೈಟ್ ಇಲ್ಲ. ಯಾರು
ಗಟ್ರ ಕ್ಲೀನಿಂಗ್ ಇಲ್ಲ, ಒಂದು ಬ್ಲೀಚಿಂಗ್ ಪೌಡರ್ ಹಾಕಂಗಿಲ್ಲ,
ವಾಟರ್ 8 ಗಂಟೆಗೆ ಬರ್ತಾವ.
ಇಡಂಗಿಲ್ಲ. ಅಸಲು ಕಂಪ್ಲೇಂಟ್ ಕೊಟ್ರೆ ಹಾಕಣಂಗಿಲ್ಲ. ಚುಕ್ಕಡಿಗೆ ನಮ್ಮ ಹುಡ್ರಿಗೆ ಆಸ್ಪತ್ರೆ ತೋರ್ಸೋದ ಬರೇ ಡೆಂಗು ಜ್ವರ, ಡೆಂಗು ಜ್ವರ.
ನಮ್ಮ Kotal ward 7th ward ಕಷ್ಟನೇ ಸರ್.
7th ward Sanapur ರೋಡಿಗೆ ಅಂತಂದ್ರೆ ಯಾರು ಬರಂಗಿಲ್ಲ ನೋಡ್ರಿ ಸರ್.
ಡೆಂಗು ಜ್ವರ, ಮಲೇರಿಯಾ ಜ್ವರ.
ಡೆಂಗು ಜ್ವರ, ಬರೇ ಡೆಂಗು ಜ್ವರ.
ಕಂಪ್ಲೇಂಟ್ ಕೊಟ್ಟರು 4 ದಿನ ಬಿದ್ರೆ 4 ದಿನ ಬೀಳಲ್ಲ ಲೈಟ್.
ಕಂಪ್ಲೇಂಟ್ ಕೊಟ್ಟರು ಇವಾಗ ಹಾಕಣಂಗಿಲ್ಲ. ಎಲ್ಲ ವಿಡಿಯೋದಾಗ ನೀವೇ ನೋಡಿದ್ರಿ,
ಆದ್ರೆ ನಿನ್ನೆ ಒಂದ್ ನಾಲ್ವರು ಹೋಗಿ ಫೋನ್ ಮಾಡಿ ಬರ್ತಾರಂದ್ರ ಬಂದಿಲ್ಲ.
ಬಂದಿಲ್ಲ.
10 ದಿನ ಆಗೈತೆ, ಒಂದ್ ಬಲ್ಬ್ ಇಲ್ಲ. ನೀರ್ ಬಿಡೋನ್ ಬಂದ್ರೆ ಇಲ್ಲಿ ಬರತಟಿಗೆ ನಮ್ಮ ಓಣಿಗೆ ಬರತಟಿಗೆ ನೀರ್ ಬಂದ ಖಾಲಿ
ನಮ್ಮ ಮನೆ ಬರೋ ತಡಕ್ಕೆ ಕರೆಕ್ಟ್
ನಿನ್ನೆ
ಆಗತ್ತಂತ ಟ್ಯಾಂಕ್ ನೀರ್.
ಕರೆಕ್ಟ್ ಟ್ಯಾಂಕ್ ಕಾಲತ್ತತಿ.
ನಾವು ಫೋನ್ ಮಾಡತಟಿಗೆ ಸ್ವಿಚ್ ಆಫ್ ಮಾಡ್ತದಂತ
ಸ್ವಿಚ್ ಆಫ್ ಮಾಡ್ತಾರೆ, ಫೋನ್ ಮಾಡೋದಕ್ಕೆ ಸ್ವಿಚ್ ಆಫ್. ಇನ್ನ ಹೆಂಗ್ ನಮ್ಮ ಪರಿಸ್ಥಿತಿ ಹಿಂಗಾದ್ರೆ?
ನೋಡ್ ಸರ್, ಚರಂಡಿ ನೋಡ್, ಅಲ್ಲಿ ನೋಡು,
ಅದಕ್ಕೆ ಇವಾಗ ಈ ಚಾನಲ್ ಮೇಲೆ
ಇದು.
ಏನು ರೆಸ್ಪಾನ್ಸ್ ಇಲ್ಲ ಸರ್, ಯಾರು ರೆಸ್ಪಾನ್ಸ್ ಇಲ್ಲ.
ಎಲ್ಲರಿಗೆ ಕಂಪ್ಲೇಂಟ್ ಕೊಟ್ಟಿವಿ ಸರ್. ಕೌನ್ಸಿಲರ್ ವಾರ್ಡ್ಗೆ ಕಂಪ್ಲೇಂಟ್ ಕೊಟ್ಟಿವಿ, ಎಲ್ಲ ಮಾಡಿವಿ, ಯಾರು ಇವಾಗ ಹಾಕಣಂಗಿಲ್ಲ ಸರ್.
ಒಂದ್ ದಿವಸ ಹಾಕ್ತಾರ,
ಒಂದ್ ದಿವಸ ಹಾಕ್ತಾರ, ಎಲ್ಲ ಕ್ವಾಲಿಟಿ ಇಲ್ಲ.
ಅವು ಬಲ್ಬ್ ಹಾಕ್ತಾರ ಸರ್, ಎಲ್ಲ ಬಿಚ್ಚೋಗಿದ್ದು ಹಾಕ್ತಾರ. ಒಂದು ದಿನ ನೈಟ್ ಬೀಳ್ತದೆ, ತಿರ್ಗಾ ನೈಟ್ ಮತ್ತೆ ಬಳಂಗಿಲ್ಲ ಅದು.
ವಾರ.